ನಮಸ್ತೆ ಕರ್ನಾಡಿನ ಜನತೆಗೆ, ಅಮೋಘ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. Bigg boss ಸೀಸನ್ 10 ಈ ಹಿಂದೆ ನಡೆದಂಥ ಎಲ್ಲ ಸೀಸನ್ಗಳಿಗಿಂತಲೂ ಹೆಚ್ಚು ಯಶಸ್ಸು ಕಂಡ ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋನ ಪ್ರಮುಖ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದ tanisha kuppanda. ಈ ಶೋನಿಂದಲೇ tanisha kuppanda ಅವರು ಮತ್ತಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ. ಈ ಶೋನಿಂದಲೇ ತನಿಷಾಗೆ ಬೆಂಕಿ ಅನ್ನೋ ಬಿರುದು ಕೂಡ ಸಿಕ್ಕಿದೆ. ಇದೇ ಜನಪ್ರಿಯತೆಯನ್ನು ತನಿಷಾ ಕೂಡ ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆ ನಟನೆ ಜೊತೆ ಜೊತೆಗೆ ಉದ್ಯಮ ಕ್ಷೇತ್ರಕ್ಕೂ ಕೂಡ ಕಾಲಿಟ್ಟಿದ್ದಾರೆ. ತಮ್ಮದೇ ಜುವೆಲರಿ ಮಳಿಗೆಯನ್ನು ಇತ್ತೀಚೆಗಷ್ಟೇ ಓಪನ್ ಮಾಡಿದ್ದಾರೆ. ಬಹುದಿನಗಳ ತಮ್ಮ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ ಕೂಡ. ಇಷ್ಟು ದೂರ ನಡೆದು ಬಂದಿರೋ ತನಿಷಾ ಕುಪ್ಪಂಡಾಗೂ ಕೂಡ ಈ ಹಿಂದೆ ಲವ್ ಆಗಿತ್ತಂತೆ. ಸ್ನೇಹಿತರೆ, tanisha kuppanda ತಮ್ಮ ವೃತ್ತಿ ಬದುಕಿನ ಆರಂಭದ ದಿನಗಳಲ್ಲಿ ಲವ್ನಲ್ಲಿ ಬಿದ್ದಿದ್ದರು. ಇವರ ಬಾಯ್ ಫ್ರೆಂಡ್ ಕೂಡ ಚಿತ್ರರಂಗದಲ್ಲಿ ನೆಲೆ ಕಂಡುಕೊಳ್ಳುವುದಕ್ಕೆ ಪ್ರಯತ್ನ ಪಡುತ್ತಿದ್ದರು. ಬರೋಬ್ಬರಿ 6 ವರ್ಷಗಳ ಕಾಲ ಪ್ರೀತಿ ಮಾಡಿದ್ದ ಈ ಜೋಡಿ ಬ್ರೇಕಪ್ ಮಾಡಿಕೊಂಡಿತ್ತು. ಅಷ್ಟಕ್ಕೂ ಬ್ರೇಕಪ್ ಯಾವ ಕಾರಣಕ್ಕೆ ಆಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಒಂದಿಷ್ಟು ಉತ್ತರವನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಎಲ್ಲರ ಲೈಫ್ನಲ್ಲೂ ಕೂಡ ಲವ್ ಅನ್ನೋದು ಇದ್ದೇ ಇರುತ್ತದೆ. ಹಾಗೆ ತನಿಷಾ ಲೈಫ್ನಲ್ಲೂ ಕೂಡ ಇತ್ತು. ತನಿಷಾ ಅವರು ಕಾಲೇಜು ಮುಗಿಯುವವರೆಗೂ ಪ್ರೀತಿ ಮಾಡಬಾರದು ಎಂದು ಅಂದುಕೊಂಡಿದ್ದರಂತೆ. ಬಳಿಕ ತನಿಷಾ ಅವರಿಗೆ ಲವ್ ಆಗಿತ್ತು. ತನಿಷಾ ಅವರು ಪ್ರೀತಿಸಿದ ಹುಡುಗನ ಬಗ್ಗೆ ಹೀಗೆ ಹೇಳಿದ್ದಾರೆ. ಅವರು ಸಿನಿಮಾದವರೇನೆ, ಒಂದೆರಡು ಸಿನಿಮಾ ಮಾಡಿದ್ದಾರೆ. ಈಗ ಅವರು ಚಿತ್ರರಂಗದಲ್ಲೂ ಇದ್ದಾರಾ ಅನ್ನೋದು ನನಗೆ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಅವರು ಮತ್ತು ನಾನು ಇಬ್ಬರೂ ಕಷ್ಟಪಡುತ್ತಿದ್ದೆವು. ಈ ಪ್ರೀತಿ ಕೆಟ್ಟದಂತ ಹೇಳುತ್ತಿಲ್ಲ, ಆದರೆ ಬ್ರೇಕಪ್ ಆಗಿದ್ದು ಕೆಟ್ಟದಾಗಿತ್ತು ಎಂದು tanisha kuppanda ಹೇಳಿಕೊಂಡಿದ್ದಾರೆ. ತನಿಷಾ ಕುಪ್ಪಂಡಾಗೆ ಆಫರ್ಗಳು ಬರುತ್ತಿದ್ದವು. ಇತ್ತ ಬಾಯ್ ಫ್ರೆಂಡ್ ಸಿಕ್ಕಾಪಟ್ಟೆ ಪೊಸೆಸಿವ್ ಆಗಿದ್ದರು. ತನಿಷಾ ಅವರನ್ನು ಕಂಟ್ರೋಲ್ ಮಾಡುವುದಕ್ಕೆ ಹೊರಟಿದ್ದರು. ಇದು ಅವರ ವೃತ್ತಿ ಬದುಕಿಗೆ ಹಿನ್ನಡೆಯಾಗಿತ್ತು ಕೂಡ. ಅಪ್ಪ, ಅಮ್ಮ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರನ್ನೂ ಎದುರಾಕಿಕೊಂಡು ಇದೇ ಇಂಡಸ್ಟ್ರಿಯಲ್ಲಿ ಏನಾದರೂ ಸಾಧಿಸುತ್ತೇನೆಂದು ಮುನ್ನುಗ್ಗುತ್ತಿರುವಾಗ ಸಣ್ಣ ಪುಟ್ಟ ಅವಕಾಶ ಸಿಗುತ್ತಿದ್ದ ಸಮಯದಲ್ಲಿ ಇಂಡಸ್ಟ್ರಿ ಸರಿಯಿಲ್ಲ ಅಂತ ಹೇಳಿ ಸರಿ ಸಿನಿಮಾ ಬೇಡ ಅಂತ ಸೀರಿಯಲ್ಗೆ ಬಂದಿರುವಂಥದ್ದು. ಸೀರಿಯಲ್ ಚೆನ್ನಾಗಿ ನಡೀತಿದೆ ಅನ್ನುವಾಗ ನಾನು ಒಳ್ಳೆಯ ಮನೆತನಕ್ಕೆ ಸೇರಿದವಳು.
ನನಗೆ ಈ ಸೀರಿಯಲ್ಗಿಂತ ನೀವೇ ತುಂಬಾ ಮುಖ್ಯ ಅಂತ ಸೀರಿಯಲ್ ಕೂಡ ಬಿಡುತ್ತೇನೆಂದು ಧಾರಾವಾಹಿಯಿಂದಲೂ ದೂರವಾಗಿದ್ದನ್ನು ನೆನಪಿಸಿಕೊಂಡಿದ್ದಾರೆ. tanisha kuppanda ಅವರೇ ಅವಕಾಶಗಳಿಗಾಗಿ ಹುಡುಕಿಕೊಂಡು ಹೋಗುತ್ತಿದ್ದರು. ಆದರೆ ಸೀರಿಯಲ್ನಲ್ಲಿ ನಟಿಸುವ ಸಂದರ್ಭದಲ್ಲಿ ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬಂದಿದ್ದವು. ಸ್ನೇಹಿತರೆ, ತನಿಷಾ ಅವರು ತಮಗೆ ಬಂದಿದ್ದ 8-10 ಆಫರ್ಗಳನ್ನು ಬಾಯ್ ಫ್ರೆಂಡ್ಗಾಗಿ ಬಿಟ್ಟಿದ್ದರು. ಆ ಸಮಯದಲ್ಲಿ ಬಾಯ್ ಫ್ರೆಂಡ್ ತುಂಬಾನೇ ಮುಖ್ಯ ಅಂತ ಭಾವಿಸಿದ್ದರು. ಮತ್ತೆ ಪ್ರೀತಿ ಎಂದರೇನು ಅನ್ನೋ ಸೀರಿಯಲ್ ಮೂಲಕ ಮರಳಿದ್ದರು. ಸ್ನೇಹಿತರೆ, ತನಿಷಾ ಅವರು ಮತ್ತೆ ಪ್ರಮುಖ ಪಾತ್ರ ಮಾಡಿದ್ರೆ ತಾನೇ ಸಮಸ್ಯೆ, ಅತ್ತಿಗೆ ಪಾತ್ರ ಚಿಕ್ಕ ಪುಟ್ಟ ಪಾತ್ರ ಮಾಡ್ತೀನಿ ಅಂತ ಬಾಯ್ ಫ್ರೆಂಡ್ ಅನ್ನು ಒಪ್ಪಿಸಿದ್ದರು. ಸ್ನೇಹಿತರೆ, ಈ ವೇಳೆ ತನಿಷಾಗೆ ಸ್ವಲ್ಪ ಮುಜುಗರವಿತ್ತು. ತನಿಷಾ ಅವರು ತಮ್ಮ ಬಾಯ್ ಫ್ರೆಂಡ್ ಅನ್ನು ಅಣ್ಣ ಅಂತ ಕರೆಯಬೇಕು, ಜಾಸ್ತಿ ಮಾತನಾಡಬಾರದಿತ್ತು. ಸೀರಿಯಲ್ನ ಶೂಟಿಂಗ್ನಲ್ಲಿರುವಾಗ ಬಂದು ಮಾತನಾಡೋದು ಮತ್ತು ಭೇಟಿ ಆಗೋ ಹಾಗೆ ಕೂಡ ಇರಲಿಲ್ಲ. ಏನೇ ಇದ್ದರೂ ಕೂಡ ಫೋನ್ನಲ್ಲಿ ಮಾತ್ರ ಇರಬೇಕಾಗಿತ್ತು. ಹೀಗಿದ್ದರೂ ಯಾರೋ ಒಬ್ಬರ ಮೇಲೆ ಅನುಮಾನ ಬಂದೇ ಬರುತ್ತದೆ. ಆಗ ಈ ಕಿತ್ತಾಟ, ಕೋಪ ಎಲ್ಲ ನಡೆಯುತ್ತಿರುತ್ತದೆ. ಅವರು ನನ್ನ ಮೇಲೆ ಅನುಮಾನ ಪಟ್ಟರೆ ಅದು ಸರಿ, ಅದೇ ನಾನು ಅವರ ಮೇಲೆ ಅನುಮಾನ ಪಟ್ಟರೆ ಅದು ನನ್ನನ್ನು ಕೆಟ್ಟದಾಗಿ ನೋಡುತ್ತಿದ್ದರು. ಇದೇ ಆ ನನ್ನ ಸಹನಟನ ಸಹವಾಸವಾಗಿತ್ತು. ಆಗಲೇ ನಾನು ಡಿಸೈಡ್ ಮಾಡಿದೆ, ಇಲ್ಲ ಇದು ಇನ್ನು ಮುಂದುವರೆದರೆ ಚೆನ್ನಾಗಿರಲ್ಲ ಅಂತ ಹೇಳಿ 6 ವರ್ಷದ ರಿಲೇಶನ್ಶಿಪ್ ಅನ್ನು ಮುರಿದುಕೊಂಡೆ ಮತ್ತು ಆಗ ನಾನು ನನ್ನ ಹೊಸ ಲೈಫ್ ಜರ್ನಿಯನ್ನು ಕೂಡ ಪ್ರಾರಂಭಿಸಿದೆ ಎಂದು tanisha kuppanda ಅವರು ತಮ್ಮ ಬ್ರೇಕಪ್ ಬಗ್ಗೆ ರಿವೀಲ್ ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.